ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ. ಹೆಚ್ ಹೆಚ್ಚಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ.
ಹಲೋ ಸ್ನೇಹಿತರೆ, ನಾನು ನಿಮ್ಮ ಎ ಪಿ ಹಳ್ಳಿ ಹುಡುಗ. ನಾನಿವತ್ತು ಘಾಟಿ ಜಾತ್ರೆ ಬಂದಿದ್ದೀನಿ. ನಾರಾಯಣಪ್ಪ ಅವರು ಹತ್ತು ಜೊತೆ ಹೋರಿಗಳು ನೋಡಿದವ್ರೆ, ನೋಡಿರ್ಬೋದು ಯಾವ ರೀತಿ ಮೆರವಣಿಗೆ ಎಲ್ಲ ಮಾಡಿಸಿದ್ರು ಅವ್ರನ್ನ ಅಂತ. ಬನ್ನಿ ಅವ್ರನ್ನ ನೋಡಿ ಮಾತಾಡ್ಸ್ಕೊಂಡ್ ಬರೋಣ. ಈಗಿನ ಯುವಕರಿಗೆ ಏನು ಮಾಹಿತಿ ಕೊಡ್ತಾರೆ ಅನ್ನೋದನ್ನ ಕೇಳೋಣ ಬನ್ನಿ. ನೋಡಿ ಸ್ನೇಹಿತರೆ, ಇಲ್ಲಿ ನಾರಾಯಣಪ್ಪ ಅವರು ಇದ್ದಾರೆ. ನಮಸ್ಕಾರ ಗೌಡ್ರಿಗೆ, ಚೆನ್ನಾಗಿದ್ದೀರಾ? ಏನ್ ಅನ್ಸ್ತಾ ಇದೆ ನಿಮ್ಗೆ? ಎಲ್ಲ ಯೂಟ್ಯೂಬ್ ಅಲ್ಲೆಲ್ಲ ನಿಮ್ ಹೋರಿಗಳನ್ನೆಲ್ಲ ನೋಡಿ ಜನಗಳು ತುಂಬಾ ಜನ ಬರ್ತಾ ಇದೆ ನಿಮ್ಮನ್ನ ನೋಡಕ್ಕೆ, ಮಾತಾಡ್ಸಕ್ಕೆ.
ಜನಗಳು ಎಲ್ಲ ಬರ್ತಾವ್ರೆ. ನನ್ನ ಅಭಿಮಾನಿಗಳು ನಾಲ್ಕು ಕೋಟಿ ಜನ.
ಹಾ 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 ಇರ್ಲಿ ಇರ್ಲಿ.
ಅದೇ ನನ್ನ ಪ್ರಾಣ, ಅದೇ ನನ್ನ ಜೀವ.
ಹಾ ಹಾ
ನನ್ನ ಭಾರಿ ಸ್ವೀಕರಿಸ್ತಾರೆ ನನ್ನ ಅಭಿಮಾನಿಗಳು.
ಹಾ ಹಾ
ಆ ಹೆಣ್ಣು ಮಕ್ಕಳು, ಆ ವಿನೋದ ಇಲ್ಲೇ, ಆ ದೇವಲೋಕ ಇಲ್ಲೇ ದೇವಲೋಕ ನನ್ಕ.
ಹಾ ಹಾ ತುಂಬಾನೇ ಚೆನ್ನಾಗಿ ಎತ್ಕೊಳ್ ಮೆರವಣಿಗೆ ಮತ್ತೆ ನಿಮ್ಮನ್ನು ಕೂಡ ಚೆನ್ನಾಗಿ ಮೆರವಣಿಗೆ ಮಾಡಿಸಿ ಚೆನ್ನ
ಅದೇ ನನ್ನ ಗುರಿ. ಆ ಮಾಡಿರೋ ಗುರುವೇ, ಎಲ್ಲ ನನ್ನ ಅಭಿಮಾನಿಗಳ ಧರ್ಮ ಇದು.
ಹಾ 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 ನೋಡಿ, ತುಂಬಾನೇ ಜನ ಬಂದು ನಿಮ್ಮನ್ನ ನೋಡ್ತಾ ಇದ್ದಾರೆ.
ನನ್ನ ಅಭಿಮಾನಿಗಳು ನಂದೇನದೆ ಆ ನೋಡ್ತಾವ್ರೆ.
ತುಂಬಾನೇ ವೈರಲ್ ಆಗಿದ್ದೀರಾ, ಅದಕ್ಕೆ ನಿಮ್ಮ ಅನ್ಸಿಕೆ.
ಹೌದು, ಜನ ಸಂಪಾದನೆ ಮಾಡಿದ ದುಡ್ಡೆಲ್ಲ ಜನ ಸಂಪಾದನೆ ನನಗೆ ದೇವರು ಕೊಟ್ಟವನೇ.
ಹಾ
ನನ್ನ ಅಭಿಮಾನಿಗಳು, ನನ್ನ ಹೆಣ್ಣು ಮಕ್ಕಳು, ನನ್ನ ತಾಯಿಗಳು, ನನ್ನ ಅಭಿಮಾನಿಗಳೇ ನನ್ನ ತಂದೆಗಳು.
ಹಾ ಹಾ ಹಾ
ಅವರು ಸಾಕಣೆ ಇರೋದನ್ನಕ್ಕೆ ಇದೆಲ್ಲ ನಡೀತಾ ಇದೆ. ನಂದೇನಿದೆ ಸೈಕಸ್ತಾವಾಗಿ ನಂದು ನನ್ನ ಅಭಿಮಾನಿಗಳು ಕೊಟ್ಟವರೇ ಪ್ರಾಣ ನಡೀತಾ ಇದೆ.
ಹಾ ಹಾ
ತೊಂಬತ್ಮೂರಕ್ಕೆ ಹೋಗಿದ್ದೀನಿ. ದೇವರು ಅವರೇ ನನ್ನ ಅಭಿಮಾನಿಗಳೇ, ನನ್ನ ತಾಯಿ ತಂದೆ.
ಅಲ್ಲ, ಮುಂದಿನ ಈ ಪೀಳಿಗೆಗೆ ಈಗ ನೀವು ಹುಡುಗರಿಗೆ ಹಳ್ಳಿಕಾರನ ಉಳಿಸಿ ಅಂತ.
ಆ ಕೊ ಉಳ್ಸಂಗೆ ಮಾಡಿದ್ದೀನಿ.
ಹಾ ಹಾ
ನನ್ನ ಫೀಲ್ಡ್ ಬರ್ತಾನೆ. ನನ್ನ ಹತ್ತು ಐದು ಮೂರು ವರ್ಷಕ್ಕೆ ಈಚೆ ಸುಮಾರು ಜನ ನನ್ನ ನೋಡಿ ಕಲ್ತವ್ರೆ ಮಕ್ಕಳು, ಗಂಡು ಹುಡುಗರು, ಹದಿನೈದು ವರ್ಷ ಹುಡುಗರು ಎತ್ತು ಮಾಡ್ತವ್ರೆ ಈಗ ಹಳ್ಳಿಕಾರನ್ನ.
ಹಾ ಹೌದೌದು.
ಅದೇ ನನ್ನ ಪ್ರೋತ್ಸಾಹ, ಅದೇ ನನ್ನ ದೇವರು.
ಈಗ ನೀವು ಇಲ್ಲಿ ಘಾಟಿ ಜಾತ್ರೆಗೆ ಎಷ್ಟು ಜೊತೆ ಎತ್ಗಳು ಹಾಕೊಂಡ್ ಬಂದಿದ್ದೀರಾ?
ಹತ್ತು ಹ್ಞೂ ಐದು.
ಹತ್ತು ಜೊತೆ. ಎಷ್ಟು ಜೊತೆ ಮಾರಿದ್ದೀರಾ? ಐದು ಜೊತೆ ಮಾರಿದ್ದೀರಾ?
ಹೌದು, ಐದು.
ಇನ್ನು ಐದು ಜೊತೆ ಇದಾವೆ.
ಅವ ಎಷ್ಟು ಅವೇ ಅವೇನು ನಮ್ಗೆ ಕೊಡ್ಬೇಕನ್ನೋದು ಏನು ಇಲ್ಲ.
ಹಾ ಹಾ ಹೌದೌದು.
ಮನೆ ಹತ್ರ ಕಟ್ತೀನಿ.
ಈಗ ಈ ಘಾಟಿ ಜಾತ್ರೆ ಮುಗಿಸ್ಕೊಂಡು ನೀವು ಯಾವ ಜಾತ್ರೆಗೆ ಬೇರೆ ಜಾತ್ರೆಗೆ ಹೋಗ್ತೀರಾ?
ಅವು ಮಡಕ್ ಇದ್ರಕ ಸಪ್ಲಮ್ನ ಸಪ್ಲಮ್ಗೆ ಹೋಗ್ತೀನಿ.
ಸಪ್ಲಮ್ಗೆ ಹೋಗ್ತೀರಾ? ಹಾ ಹಾ
ಅಲ್ಲಿ ಇಷ್ಟು ಮಾಡಿಸ್ತೀನಿ ಅಲ್ಲಿ.
ಹಾ ಹಾ ತುಂಬಾನೇ ಚೆನ್ನಾಗಿದೆ ಹೋರಿಗಳೆಲ್ಲ, ನೋಡ್ಬೋದು.
ಹೌದು.
ಮೈ ಕಟ್ ಕೂಡ ತುಂಬಾ ಚೆನ್ನಾಗಿದೆ
ಇದು ಮಾರಕ ಮೇಲೆ ತಿರ್ಗಾ ಮಾಡೋ ಪ್ಲಾನ್ ಏನಿಲ್ಲ.
ನೋಡಿ, ತುಂಬಾನೇ ಚೆನ್ನಾಗಿದೆ, ನೋಡ್ಬೋದು.
ಮತ್ತೆ ನೀವು ಸಪ್ಲಮ ಜಾತ್ರೆಗೆ ಐದು ಜೊತೆ ನೋಡ್ತೀರಾ, ಮತ್ತೆ ಇನ್ನು ಯಾವನ ಹೋರಿಗಳು ತಗೊಳ್ತೀರಾ?
ಇಲ್ಲ, ಇನ್ನೂ ಬರ್ತವೆ, ಇನ್ನೂ ಬರ್ತವೆ. ಹತ್ತು ಹನ್ನೆರಡು ಜೊತೆ ಇರ್ತವೆ ಇರ್ತವೆ.
ಹತ್ತೆರಡು ಜೊತೆ ಹೋರಿಗಳನ್ನ ತಗೊಂಡು ಯಾವಾಗಲೂ ನೀವು ಹತ್ತೆರಡು ಜೊತೆ ಹೋರಿಗಳನ್ನೇ ಹೊಡಿತೀರಾ?
ಅಲ್ಲಿ ಮಾಡ್ತೀನಿ. ಆಯಮ್ಮನ ನಂಗೆ ದಯ ಐತೆ, ಆಯಮ್ಮನ ಕನಕರ ಐತೆ ನನ್ನ ಮೇಲೆ.
ಹಾಂ ಹಾಂ
ಆಯಮ್ಮನೇ ನೀರು ಕೊಟ್ಟರು, ನಮ್ಗೆ ನೀರು ಇರಲಿಲ್ಲ ಬೋರ್ನಾಗ.
ಹಾಂ ಹಾಂ.
ಆ ಜಾತ್ರೆ ಮಾಡೋಕ್ಕಿಡ್ಮೇಲೆ ದೇವ್ರು ನನ್ನ ಕಾಪಾಡಿ.
ಜಾತ್ರೆ ಬಿಟ್ಟು ಮಿಕ್ಕಿ ಟೈಮಲ್ಲೆಲ್ಲ ನಿಮ್ಮ ಮನೇಲಿ ಎಷ್ಟು ಜೊತೆ ಎತ್ಗಳಿರ್ತವೆ? ಸದಾಕಾಲ ಯಾವಾಗಲೂ ಐದು ಎತ್ಗಳಿರ್ತವೆ.
ಐದರ ಕೆಳಗಡೆ ಇರಲ್ಲ, ಐದು ಜೊತೆ ಹೈಯೆಸ್ಟ್ ಬೆಲೆ ಇರ್ತವೆ, ಸಸ್ತಾವು ಮಡಗಲ್ಲ.
ಹಾಂ ಹಾಂ. ಇವಾಗ ಹೈಯೆಸ್ಟ್ ಅಂದ್ರೆ ಎಷ್ಟು ಬೆಲೆ ಎತ್ಕೊಂಡು ಮಡಗಿದ್ರಿ
ಹನ್ನೆರಡುವರೆ ನೋಡು, ದೊಡ್ಡ ಎತ್ತು, ಕಡೆಯಲ್ಲೆತ್ತು
ನೋಡಿ? ಹನ್ನೆರಡುವರೆವಾ?
ಹನ್ನೆರಡುವರೆ, ಐದೂವರೆ, ಆ ಕಡೆ ಒಂದು ಜೊತೆ ಹತ್ತು, ಏಳುವರೆವು, ನಾಲ್ಕೂವರೆ ಹೋಗ್ಬೇಕು.
ಹಾಂ ಹಾಂ ಹಾಂ. ನಾಲ್ಕೂವರೆನಾ?
ಯಾವ ಐದೂವರೆ ಇವು, ಐದು ಹೈಯೆಸ್ಟ್ ಹನ್ನೆರಡುವರೆ.
ಇವು ಐದುವರೆನಾ? ಯಾವ ಈ ಹನ್ನೆರಡುವರೆ ಲಕ್ಷ ರೂಪಾಯಿ ಎತ್ತ ಘಾಟಿ ಇದ್ದಲ್ಲಿ ಯಾರನ್ನ ಕೇಳಿದ್ರ?
ಇಲ್ಲ, ಅವೇನು ನಮ್ಗೆ ಕೊಡೋ ಮೂಡಿಲ್ಲ,
ಹಾಂ, ತಿರ್ಗ ನೀವೇ ಸಾಕ್ಬೇಕು ಇನ್ನೊಂದು ವರ್ಷ.
ಮೂಡಿಲ್ಲ ನನ್ಗೆ.
ಹಾಂ
ಆ ಮೂಡೇನು ದೇವ್ರು ಕೊಟ್ಟಿರಲ್ಲ, ಮುಂದಿನ ಮೂಡು ಕೊಟ್ಟವನು
ಹಾಂ. ನೀವೇ ನಿಮ್ಮ ಮನೆಯಲ್ಲೇ ಮಡಿಕೋಬೇಕು ಅಂತ ಅನ್ಕೊಂಡಿದ್ವಿ.
ಅಂತೂ ನನ್ನ ಅಭಿಮಾನಿಗಳು ಬಂದು ನನ್ನ ತೂಗಾಡಿಸಿವ್ರೆ. ತೊಟ್ಲು ಬಂಗಾರ ತೊಟ್ಲ ತೂಗಿಸ್ಬಿಟ್ರು ರಾತ್ರಿ.
ಹೌದೌದೌದು
ನನ್ನ ಅಭಿಮಾನಿಗಳೆಲ್ಲ ಬಂದು ಒಂದು ತೊಟ್ಲು ಕಟ್ಟಿ ನನ್ನ ತೂಗಾಡಿಸಿ ಮಾಡಿ ನನಗೆ ಹಾಲು ಕೊಟ್ಟವ್ರೆ. ಅವರೇ ನನ್ನ ದೇವರು, ನನ್ನ ಅಭಿಮಾನಿಗಳೇ ನನ್ನ ಹಲೆ, ನನ್ನ ಹಲೆ, ಇವರೇ ನನ್ನ ಹಲೆ ಹಲೆ ನೋಡ್ರಿ.
ಹೌದು ಹೌದೌದು ಹೌದು. ಹಾಂ ಹೌದು. ನೋಡ್ಬೋದು ಸ್ನೇಹಿತರೆ, ತುಂಬಾನೇ ಜನ ಬಂದು ತಾತನ ಮಾತಾಡ್ತಾವ್ರೆ ನಾರಾಯಣಪ್ಪ ಅವ್ರನ್ನ.
ನನ್ನ ಸ್ನೇಹಿತರುಗಳೇ ನನ್ನ ತಾಯಿ ತಂದೆ, ಅವರೇ ನನ್ನ ಇದನ್ನೆಲ್ಲ ಎತ್ತಾ ಇರೋದು.
ಹೌದೌದು
ಅದರ ಕತೆ ಬೇರೆ. ಮೊನ್ನೆ ಇಪ್ಪತ್ತೆರಡನೇ ತಾರೀಕು ದಿವಸ ನನ್ನೆಲ್ಲ ಹಲೆ ಹೋಗಿಸ್ಬಿಟ್ರು.
ಹೌದೌದು. ಇವಾಗ ನಾಳೆ ನೀವು ಕಂಪ್ನಿ ತನಕ ಇರ್ತೀರಾ?
ನಾಳೆ ಎದ್ದು ನೋಡಿಬಿಟ್ಟು ಜಾಗ ಖಾಲಿ, ಕಂಟಿ ನೋಡ್ಕೊಂಡು ಜಾಗ ಖಾಲಿ.
ಕಂಪ್ನಿ ನೋಡ್ಕೊಂಡು ಹೋಗ್ತೀರಾ?
ಈಗ ಈ ಹಳ್ಳಿಕಾರ ಅನ್ನೋದು ತಳಿ ಹೋಗ್ತಾ ಇತ್ತು.
ಹಾಂ ಹೌದು
ಯುವಕರಿಗೆಲ್ಲ ಇದೆಲ್ಲ ನೋಡಿ ನಾವು ಸಾಕಬೇಕು, ಎತ್ತು ಸಾಕಿ ನಾವು ಹಿರಿತನಕ್ಕೆ ಹೋಗ್ಬೇಕು.
ಹೌದೌದೌದು. ಹಾಂ ಹಾಂ
ಆಮೇಲೆ ಗೋವು ಸಾಕಿದ್ರೆ ಭಾರಿ ಒಳ್ಳೆಯದು. ನಮ್ಮ ದೇಶದಲ್ಲಿ ಗೋವು ಅಂದರೆ ದೇವ್ರ ಇದ್ದಂಗೆ, ದೇವ್ರ ಸಮಾನ.
ಹಾಂ. ಹೌದೌದು ಹೌದೌದು.
ಸಾಕಿ ನಾವು ಒಂದು ಇದು ಇದು ಮಾಡ್ಬೇಕು ಅನ್ನೋದು ಅವರು ಅದ್ರ ಬಗ್ಗೆ ಏನೈತೆ ಅಂತ ತಿಳ್ಕೊಂಡು ಈಗ ಯುವಕರು ಬಂದು ಮುಂದೆ ಬಂದು ಎತ್ತು ಕಟ್ತಾ ಇದ್ದಾರೆ.
ಹಾಂ ಹಾಂ.
ಹ್ಮ್ ಹ್ಮ್ ಯಾರು ಯಾಕೆ ಸಗಣಿ ಬಾರಿಸ್ಬೇಕು ಏನು ಅನ್ನೋದು ಅವ್ರಿಗೆ ಗೊತ್ತಿರಲಿಲ್ಲ.
ಹೌದೌದೌದೌದು. ಮೊದಲು ಯಾರು ಈ ಹಳ್ಳಿಕಾರ್ ತಳಿನ ಯಾರು ಕಟ್ತಾ ಇರ್ಲಿಲ್ಲ, ಗೊತ್ತಿರ್ಲಿಲ್ಲ. ಹೌದು
ಹಾ, ಅದು ಭಗವಂತ ಅವ್ರಿಗೂ ಬುದ್ಧಿ ಕೊಟ್ಟು ಇವತ್ತು ವಯಸ್ಸಾಗಿರೋದಕ್ಕಿಂತ ಹೆಚ್ಚಾಗಿ ವಯ ಇದು ಯುವಕ ಯುವಕರೇ ಬಂದು ಎಲ್ಲರೂ ಒಂದೊಂದು ಜೊತೆ ತಗೊಂಡೋಗಿ ಕಟ್ಕೊಂಡು ಸಾಕ್ತಾ ಇದ್ದಾರೆ.
ಹೌದೌದು ಹೌದು. ಕಟ್ಕೊಂಡು ಸಾಕ್ಬೇಕು ನಾವು ಅನ್ನೋದು ಒಂದು ಅವ್ರ ಮನ್ಸಲ್ಲಿ ಈಗ ಮೂಡ್ತಾ ಇದೆ.
ಹ್ಮ್ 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 ಮೂಡ್ತಾ ಇದೆ.
ಯಾಕೆಂದ್ರೆ ಈಗ ಯೂಟ್ಯೂಬಿಂದ ಎಲ್ಲ ವೈರಲ್ ಆಗಿರೋದ್ರಿಂದ ಜನಗಳು ಯೂಟ್ಯೂಬ್ನ ನೋಡಿ ತುಂಬ ನಾವು ಒಂದ್ ಜೊತೆ ಈ ಥರದೊಂದು ಎತ್ತು ಕಟ್ಟಬೇಕು, ಸಾಕ್ಬೇಕು, ಹಳ್ಳಿಕಾರನ್ನ ಉಳಿಸ್ಬೇಕು ಅನ್ನೋದೊಂದು ಅನ್ನೋ ಅವ್ರ ಮನ್ಸಲ್ಲಿ ಮೂಡ್ತಾ ಇದೆ, ಬಂದಿದೆ ಅಂತ ನಾವು.
ಹಾ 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 ಕಟ್ಟಬೇಕು, ಸಾಕ್ಬೇಕು, ಉಳಿಸ್ಬೇಕು. ಹ್ಮ್ ಹ್ಮ್ ನಾನು ಪ್ರತಿಯೊಬ್ಬರಿಗೂ ಹೇಳ್ತೀನಿ, ನೀವು ಕುಡಿತೀರಿ, ಕುಡಿಯೋದು ಬಿಡಿ, ಗೋವು ಸೇವೆ ಮಾಡಿ, ಭಗವಂತ ನಿಮ್ಗೆ ಒಳ್ಳೇದು ಮಾಡ್ತಾನೆ.
ಹಾ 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 ಹಾ. ಹೌದು ಹೌದೌದು
ಆಮೇಲೆ ಎಲ್ಲೇ ಹೋಗಿ ಹೋಟ್ಲಿಗೆ ಹೋಗಿ ಒಂದು ಐದು ಸಾವಿರ ಖರ್ಚು ಮಾಡ್ತೀರಿ, ಅದನ್ನ ಇಂಥದಕ್ಕೆ ಬಳಸಿ, ಬಸವಣ್ಣ ಖರ್ಚು ಮಾಡಿ, ಆ ಭಗವಂತ ನಿಮ್ಗೆ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾರೆ.
ಹೌದು ಹೌದೌದು ಹೌದು. ಈ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಇದರಲ್ಲಿ ಯಾವ ರೀತಿ ವ್ಯಾಪಾರ ನಡೀತು ಇಲ್ಲಿ? ಚೆನ್ನಾಗಿ, ತುಂಬಾ ಚೆನ್ನಾಗಿ ನಡೀತಾ?
ಸಾರ್, ಈಗ ಎರಡು ಮೂರು ವರ್ಷಕ್ಕೆ ಮೊದಲು ಎತ್ತು ಕೇಳೋರು ಇರ್ತಾ ಇರ್ಲಿಲ್ಲ.
ಹೌದೌದು
ಈಗ ಪ್ರತಿಯೊಬ್ಬರು ಬಂದು ಎತ್ತು ಕಟ್ಟಬೇಕು ಅನ್ನೋ ಆಸೆಯಿಂದ ಅದಕ್ಕೆ ಆದಂತ ಒಂದು ಗೌರವ ಬಂದಿದೆ.
ಹೌದೌದು.
ಒಂದ್ ಎರಡು ವರ್ಷದಿಂದ ಈಚೆ ಎತ್ತಿ ಇಲ್ಲಿ ನಮ್ಗೆ ಒಂದು ಖುಷಿ ಆಗುತ್ತೆ ಮಾಡಕ.
ಹೌದೌದು. ಹೌದೌದು ಹೌದೌದು.
ಯಾರು ಬೇಕೋ ಬಂದು ತಗೊಂಡೋಗಿ ಕಟ್ಟಿ ನಾವು ಸಾಕ್ಬೇಕು.
ಹೌದೌದು.
ಎಲ್ಲ ಈ ಬಳ್ಳಾರಿ, ಇದು ಬಿಜಾಪುರ, ಬೆಳಗಾಮು, ಅಲ್ಲಿಂದ ಫಂಕ್ಷನ್ ನೋಡಕ್ಕೆ ಬಂದಿದ್ದಾರೆ ಹುಡುಗರು ಯೂಟ್ಯೂಬ್ ಅಲ್ಲಿ ನೋಡಿ ಬಂದು ಇವಾಗ ಸಾಕಕ್ಕೆ ರೆಡಿ ಮಾಡಿದ್ದಾರೆ.
ಹೌದೌದು. ಹೌದೌದು. ಹೌದೌದು ಹೌದೌದು. ಹೌದು.
ಇದೇ ತರ ನಡ್ಕೊಂಡು ಹೋಗ್ಲಿ ಅಂತ ಹೇಳಿ ನಮ್ಮ ಆಸೆ.
ಹೌದು.
ಆಮೇಲೆ ಅವ್ರು ಯಾರು ಕಟ್ತೀನಿ ಅಂತ ಹೇಳ್ತಾರೆ ಅವ್ರ ಎಲ್ಲ ಭಗವಂತ ಆಶೀರ್ವಾದ ಮಾಡಿ ಅವರು ನಮ್ಮ ಪಂತೆ ಸಾಕಕ್ಕೆ ಒಂದು ಇದು ಕೊಡ್ಲಿ ಅಂತ ಹೇಳಿ.
ಹಾಂ. ಸರಿ, thank you.